ಎಲ್ಲ ಊರಿನ ಗ್ರಾಮಸ್ಥರು ಇವತ್ತು ನಮ್ಮ ಬಿ ಅವ್ರು ಫೋನ್ ಮಾಡಿ ಇಪ್ಪತ್ತೈದು ಮ- ಇಪ್ಪತ್ತಾರು ಮತ್ತು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಒಂದು ಶಾಲೆ ದಾಖಲಾತಿ ಪ್ರಾರಂಭ ಕ- ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ಬೇಕು ಸರ್, ನೀವು ಬರಲೇಬೇಕು ಅಂತ ಕೇಳಿದಾಗ ಆ, ನೀವೇ ಮಾಡ್ಕೊಳ್ಳಿ ಅಂತಂದೆ. ಇಲ್ಲ ಸರ್, ಖಂಡಿತ ಬಂದು ಒಂದು ಕಡೆ ನೀವು ಸ್ಟಾರ್ಟ್ ಮಾಡಿ ಅಂತಂದಾಗ ಎಲ್ಲೋ ಒಂದು ಕಡೆ ಇಲ್ಲ ಅನ್ನಕ್ಕಾಗ್ಲಿಲ್ಲ. ಇವತ್ತು ನನ್ನ ಮೈಸೂರಲ್ಲಿ ಸ್ವಲ್ಪ ಸೈಟ್ ರಿಜಿಸ್ಟರ್ ಇತ್ತು ಇವತ್ತು, ಅದರಿಂದ ಬಿಟ್ಟು ಓಡ್ ಬಂದೆ. ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಬಿಟ್ಟು ಓಡ್ ಬಂದೆ. ಬಿಟ್ಟಾದ್ಮೇಲೆ ಇಲ್ಲಿ ಬಂದು ಅರ್ಥ ಆಯ್ತು, ಬಹುಶಃ ಮಿಸ್ ಆಗಿದ್ರೆ ಎಂತ ಮಕ್ಕಳು ಮಿಸ್ ಆಗ್ತಾ ಇದೆ ಅನ್ಸ್ತು. ಎಂತ ಚಿಕ್ಕ ಕಾರ್ಯಕ್ರಮ, ಚೊಕ್ಕದಾಗಿದೆ ಕಾರ್ಯಕ್ರಮ ಅಂತ ಅನ್ಸಾಯ್ತು. ಏನಿವತ್ತು ಬಿಸಿಯೂಟ ಕಾರ್ಯಕ್ರಮ ಪ್ರಾರಂಭ, ಸಮವಸ್ತ್ರ ಕೊಡ್ತಕ್ಕಂಥ ಪ್ರಾರಂಭ, ಮಕ್ಕಳಿಗೆ ಬುಕ್ಸ್ ಕೂಡ ಪ್ರಾರಂಭವನ್ನ ಇವತ್ತು ತಾಲೂಕಿನಾದ್ಯಂತ ಎಲ್ಲ ನನ್ನ ಸಿ ಆರ್ ಪಿ ಎಫ್ಗಳು ಮತ್ತು ಎಲ್ಲ ಬಿ ಒ ಎಲ್ಲ ಸೇರ್ಕೊಂಡು ಇವತ್ತು ಒಂದು ಕಡೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇಡೀ ಮುಳಬಾಗಲ್ ತಾಲೂಕು ಎಲ್ಲಾ ಶಾಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇವತ್ತಿಂದ ಶಾಲೆ ಪ್ರಾರಂಭ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ನನಗೆ ಇಲ್ಲಿ ಬಂದು ಸಂತೋಷ ಆಗಿರ್ತಕ್ಕಂಥ ಏನಂತಂದ್ರೆ, ಈ ಕನಸಂದ್ರ ಈ ಕನ್ನಡ ಹಿರಿಯ ಸರ್ಕಾರಿ ಕನ್ನಡ ಹಿರಿಯ ಶಾಲೆಯಲ್ಲಿ ಎಪ್ಪತ್ತು ಮಕ್ಕಳು ಓದ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ಇನ್ನೂ ಕನ್ನಡ ಶಾಲೆ ಬದುಕಿದೆಯಾ ಅನ್ನೋದಕ್ಕೆ ಏಯ್ಟಿ ಏಯ್ಟಿ ಫೈವ್ ಎಂಬತ್ತೈದು ಮಕ್ಕಳು ಓದ್ತಿದ್ದಾರೆ ಅಂತಂದ್ರೆ ಬಹುಶಃ ತುಂಬಾ ಖುಷಿ ಆಯ್ತು ಈ ಶಾಲೆಗೆ ಬಂದಾದ್ಮೇಲೆ. ಬಟ್ ಆದ್ರೂ ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಒಂದು ಚಿಕ್ಕ ಕೋಪ ಇದೆ, ಅದು ಹೇಳ್ಬಿಡ್ತೀನಿ, ಮೈಕಲ್ಲೇ ಹೇಳ್ಬಿಡ್ತೀನಿ. ಪೆಟ್ಕೊಂಡ್ ಪೈಯೋಡು ಅಂತ ಕಾರಣೇನೋ ಈಡೆ ಶೆಪ್ಪೇಶ್ ಪೈನೋಡು. ನಿಮ್ಮ ಮಕ್ಕಳು ಓದ್ತಾ ಇದ್ದಿದ್ರೆ ಸ್ಕೂಲಲ್ಲಿ, ನಿಮ್ಮ ಮಕ್ಕಳು ಹೋಗೋ ಶಾಲೆಯಲ್ಲಿ ಇದ್ದಿದ್ರೆ ನಿಮ್ ಮನೆ ಮುಂದೆ ಈ ತರ ಇಟ್ಕೊತಾ ಇದ್ರಾ? ಒಂದ್ ಪ್ರಶ್ನೆ ಬೇಕು ನನಗೆ. ಬಹುಶಃ ನಿಮ್ಮ ಮಕ್ಕಳು మీ బిడ్డలే ఏమైనా చదువుతా ఉంటే ಸ್ಕೂಲ್ ಮುಂದೆ ಈ ತರ ಏನಾದ್ರು ಇಟ್ಕೊತಾ ಇದ್ರ? ಈ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಅಧ್ಯಕ್ಷರಿಗೆ ಈ ಮಾತು ಕೇಳ್ತೀನಿ ನಾನು. ಬಂದ ತಕ್ಷಣ ನೋವಾಯ್ತು ನನಗೆ, ಆ ಮಕ್ಕಳು ನೀರಲ್ಲಿ ನಿಂತ ನೋವಾಯ್ತು. ಇದನ್ನ ಜಲ್ಲಿ ಓಡಿಸೋ ಕಾರ್ಯಕ್ರಮ ನಿಮ್ಗೆ ಮನಸ್ಸು ಬ- ಗೊತ್ತಾಗಿಲ್ವಾ ನಿಮ್ಗೆ? ಅಟ್ಲೀಸ್ಟ್ ಒಂದು ಸ್ಕೂಲ್ಗೆ ಇದು ಮಣ್ಣು ಹೊಡಿಸ್ಬಿಟ್ಟು ಮಕ್ಕಳು ಹೋಗ್ಬೇಕಂತ ಗೊತ್ತಿಲ್ವಾ? ಬಹುಶಃ ನಾನು ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ನಾನು ಎಂ ಎಲ್ ಎ ಆಗಿದ್ದೀನಿ, ಇವ್ರು ಬಿ ಒ ಆಗಿದ್ದಾರೆ, ನೀವೆಲ್ಲ ಇಲ್ಲಿ ಇದೀರಿ ಅಂತಂದ್ರೆ ಕನ್ನಡ ಶಾಲೆಯಿಂದ ಮಾತ್ರ. ನಾನು ಕೂಡ ಕನ್ನಡ ಶಾಲೆ, ನಾನು ಕೂಡ ವರ್ಷಕ್ಕೊಂದು ನನ್ನ ಶಾಲೆ ವಿಸಿಟ್ ಮಾಡ್ತೇನೆ. ನನ್ನ ಶಾಲೆ ಎಲ್ಲರೂ ಮಾತಾಡ್ಸ್ಕೊಂಬತ್ತೀನಿ ಹೇಗಿದ್ದೀರಿ ಅಂತ. ಯಾಕೆಂತಂದ್ರೆ ನಾನು ಯಾವತ್ತೂ ಬುಡ ಮರಿಬಾರ್ದು, ಕೊನೆ ಅಲ್ಲ, ಬುಡ ಮರಿಬಾರ್ದು. ಬುಡದಿಂದಾನೇ ಕೊನೆ ಬರೋದು, ಆಯ್ತಲ್ವಾ? ಬುಡ ಮರ್ತಿದೀವಿ ಅಂತಂದ್ರೆ ಅದು ನಮ್ಗೆ ಅರ್ಥ ಬರೋದಿಲ್ಲ. ಇವತ್ತು ಇವತ್ತು ಯಾರೋ ಮಗು ವರ್ಷ ಹೇಳ್ತಿದ್ದಲ್ಲ, ಇಲ್ಲಿಂದ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಇನ್ಸ್ಪೆಕ್ಟರ್ ಆಗಿದ್ದಾರೆ, ಅವರಾಗಿದ್ದಾರೆ, ಇವರಾಗಿದ್ದಾರೆ, ಅವ್ರಿಗೆ ಕಣ್ಣಿಲ್ವ ಅವ್ರಿಗೆ? ವರ್ಷಕ್ಕೊಂದ್ಸರಿ ಬಂದು ಸ್ಕೂಲ್ ಬಂದು ನಮ್ಮೂರ್ ಸ್ಕೂಲ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳಕ್ ಆಗುದು. ಯಾಕಂದ್ರೆ ಇದು ನಿಮ್ಮ ಮೂಲ, ಇದು ಇವ್ ಇಲ್ಲಿಂದ ನಾವು ಸ್ಟಾರ್ಟ್ ಆಗಿದ್ದು, ಇದು ಮೂಲ ಇದು, ಆಯ್ತಲ್ಲ? ಅಲ್ಲಿ ಬಂದ ತಕ್ಷಣ ನೋಡಿದೆ, ಆ ಗ್ರೀನರ್ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೀರಿ, ಒಳಗಡೆ ಎಲ್ಲ ಇಟ್ಕೊಂಡಿದ್ದೀರಿ. ಒಬ್ಬ ಶಾಲೆಗೆ ಏನ್ ಬೇಕೋ ಅವೆಲ್ಲ ಸೇರಿ ಖಂಡಿತವಾಗ್ಲೂ ಅದು ಮಾಡ್ಬೇಕಾಗುತ್ತೆ. ನಮ್ಮ ಸ್ವಾರ್ಥ ರಾಜಕಾರಣ ಇವತ್ತು ಹುಟ್ಟಾಕೊಂಡು, ಸ್ವಾರ್ಥ ರಾಜಕಾರಣ ಯಾವತ್ತು ಸ್ವಾರ್ಥ ರಾಜಕಾರಣದ ನಾವು ಬದುಕಕ್ ಹೋಗ್ತೀವಿ, ಇವತ್ತು ನಾವೆಲ್ಲ ಮೌಲ್ಯಗಳನ್ನು ಮರಿತೀವಿ.
ಎಲ್ಲ ಮೌಲ್ಯಗಳು ಮರಿತೀವಿ. ನೀವು ಗೊತ್ತಿರ್ಬೋದು, ಕಮರ್ಷಿಯಲ್ ಕಮರ್ಷಿಯಲ್ಲೇ. ನೀನು ಹೋಗಿ ಯಾವ್ದೋ ಒಂದು ಕಾಲೇಜಲ್ಲಿ ನನ್ನ ಮಗು ಅಡ್ಮಿಷನ್ ಕೇಳಿದ್ರು ನನಗೆ, ಮುಳಬಾಗಿಲಿಂದ ಫೋನ್ ಮಾಡಿದ್ರು. ಏನಂತಂದ್ರೆ, ನನ್ನ ಮಗು ನೈಂಟಿ ಪರ್ಸೆಂಟ್ ತೆಗೆದಿದ್ದಾರೆ, cut off ninety six percent ಇದೆ ಅಂತ. ನೈಂಟಿ ಸಿಕ್ಸ್ ಪರ್ಸೆಂಟ್ ಮಗು ನೀವೇ ಓದಿಸ್ಬೇಕಾ? ಯಾವ್ದೋ ಕಾಲೇಜ್ ಅಡ್ಮಿಷನ್ಗೆ ಕೇಳಿದ್ರು ನನಗೆ, ಕಟ್ ಆಫ್ ಬಂದು ನೈಂಟಿ ಸಿಕ್ಸ್ ಪರ್ಸೆಂಟ್, ನನ್ನ ಮಗು ನೈಂಟಿ ಫೋರ್ ಪರ್ಸೆಂಟ್ ಇದು ಕೊಡ್ತಾ ಇಲ್ಲ, ಏನು ಸೀಟ್ ಕೊಡ್ತಾ ಇಲ್ಲ. ಅಂದ್ರೆ ಈ ಕಮರ್ಷಿಯಲ್ ಇರ್ತಕ್ಕಂಥ ಈ ಕಾಲೇಜುಗಳು, ಸ್ಕೂಲುಗಳು ಯಾರು ಒಳ್ಳೆ ಒಳ್ಳೆಯವರು ಒಳ್ಳೆಯವರೆಲ್ಲ ಚೆನ್ನಾಗಿ ಓದ್ತಾರೆ, ಅವ್ರು ಮಾತ್ರ ಆಯ್ಕೆ ಮಾಡ್ಕೊಂತಾರೆ. ಯಾಕೆ ಹೇಳಿ? ಅವ್ರಿಗೆ ಬಡವ್ರ ಮಕ್ಳು ಓದ್ಸಕ್ಕೆ ತಾಕತ್ತಿಲ್ಲ, ಹೌದಾನೆ? ಅವ್ರು ಓದ್ಸಕ್ಕೆ ತಾಕತ್ತಿಲ್ಲ. ಇವತ್ತು ಒಂದು ನಾನು ಇವತ್ತು ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಯಾರು ಇವತ್ತು ಸರ್ಕಾರಿ ಶಾಲೆಗಳ ಮಕ್ಕಳು ಬರ್ತಾ ಇದ್ದಾರೆ, ಕಟ್ಟು ಕಡ ಬಡವ್ರ ಮಕ್ಕಳು ಇವತ್ತು ಶಾಲೆಗೆ ಬರ್ತಾವ್ರೆ. ಬಹುಶಃ ನಾವೆಲ್ಲ ರಾಜಕಾರಣದಲ್ಲಿ ಇವತ್ತು ಶಾಸಕರಾಗಿ ನಾವೆಲ್ಲ ಇದೀವಿ. ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ ನಮ್ ಕೈಲಿ ಆಗ್ಲಿಲ್ಲ, ಅವ್ರಿಗೆ ಸೌಲಭ್ಯ ಕೊಡಕ್ ಆಗ್ಲಿಲ್ಲ. ಈ ಸರ್ಕಾರ ಏನಕ್ಕೆ, ಈ ಶಾಸಕರೇನಕ್ಕೆ, ನೀವೇನಕ್ಕೆ, ನಾವೇನಕ್ಕೆ, ಮತ್ತೆ ಈ ಶಾಲೆಗಳೇನಕ್ಕೆ? ಇವತ್ತು ವಿಧಾನಸೌಧದಲ್ಲಿ ಮಾತಾಡಿದೆ, ನನ್ನ ಶಾಲೆಗಳನ್ನ ಉಳಿಸ್ಕೊಡಿ, ನನ್ನ ಶಾಲೆಗಳನ್ನ ಉಳಿಸ್ಕೊಡಿ, ಉಳಿಸ್ಕೊಡಿ, ಉಳಿಸ್ಕೊಡಿ ಅಂದ್ಬಿಟ್ಟು. ಬಹುಶಃ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಂಡು ನಮ್ಗೆ ಆಗ್ಲಿಲ್ಲ ಅಂತಂದ್ರೆ ನಾವು ಬದುಕೇನ್ ಪ್ರಯೋಜನ? ಊರಿಗೊಂದು ಶಾಲೆ, ಊರಿಗೊಂದು ಆಸ್ಪತ್ರೆ, ಊರಿಗೊಂದು ಮೈದಾನ ಇಲ್ಲ ಅಂದ್ರೆ ನಾವ್ ಇಷ್ಟು ಇದ್ದೇನ್ ಪ್ರಯೋಜನ? ನೀನು ಕಟ್ಕೊಂಟನ್ ಪಂಚೆ, ಮೀರು ಕಟ್ಕೊಂಟನ್ ಪಂಚೆ, ಮೀರು ಏಸ್ತಾನ್ ಪ್ಯಾಂಟು, ನೀನ್ ಏಸ್ತಾನ್ ಪ್ಯಾಂಟು ಅಂದ್ರು ಮಗಲೇಡ. ಮೂಲ ಸೌಕರ್ಯಗಳ, ಮೂಲ ಸೌಲಭ್ಯಗಳನ್ನ ಮಾಡಕ್ಕೆ ಹೋಗಿ ಯೋಗ್ಯತೆ ಆದ್ಮೇಲೆ ರಾಜಕಾರಣ ಏನಕ್ ಬೇಕು? ಈ ಶಾಸಕರು ಏನ್ ಬೇಕು? ಯಾವ ಉದ್ದೇಶದಿಂದ ಶಾಸಕರಾಗಿ ಬಂದಿದೀವಿ, ಯಾವ ಉದ್ದೇಶದಿಂದ ಈ ಪಟ್ಟ ತಗೊಂಡ್ಬಂದಿದೀವಿ, ಅದನ್ನ ಮಾಡಕ್ ಆಗಿಲ್ಲ ಅಂತಂದ್ರೆ ಈ ಸ್ವಾರ್ಥ ರಾಜಕಾರಣಕ್ಕೆ ನಾವು ಬಲಿ ಕೊಡಗಾಗ್ತೀವಿ. ಸ್ವಾರ್ಥ ರಾಜಕಾರಣ ಇದೆಲ್ಲ ಬಲಿ ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಶಾಲೆ ಯಾರು ಓದಿದಿರೋ ಸ್ಕೂಲ್ ಬಗ್ಗೆ ಗಮನ ಕೊಡಿ. ಇವತ್ತು ನಾನು ವಿಶ್ವನಾಥ್, ನಮ್ಮ ಕನಸಂದ್ರ ವಿಶ್ವನಾಥ್ಗೆ ಹೇಳ್ತಿದ್ದೀನಿ, ನಾನು ಈ ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ. ಎಷ್ಟು? ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ. ನಾಳೆಯಿಂದ ನೀವು ವರ್ಕ್ ಸ್ಟಾರ್ಟ್ ಮಾಡಿ ಒಂದ್ ರೂಮ್ ಕಟ್ಕೊಂತ ಎರಡು ರೂಮ್ ಕಟ್ಕೊಂತ ಶಾಲೆನ ರೆಡಿ ಮಾಡ್ಕೋ. ಈ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಗಂಡಸರಿಗೆ ಹೇಳ್ತಾ ಇದ್ದೀನಿ, ಮಗೋಲ್ ಆಡೋಕದು. ಈ ಪಂಚಾಯತಿಗೆ ಹೆಸರು ಬರ್ಬೇಕು ಅಂತಂದ್ರೆ ಸ್ವಾರ್ಥ ರಾಜಕಾರಣ ಬಿಟ್ಟು ಫಸ್ಟ್ ಮೈದಾನ ಮಾಡ್ಕೊಡಿ. ಫಸ್ಟ್ ಏನ್ ಮಾಡ್ಕೊಡಿ? ಮೈದಾನ ಮಾಡ್ಕೊಡಿ. ನಿಮ್ ಪಂಚಾಯತಿ ಬಾಡಿ ಚೆನ್ನಾಗಿರ್ವೇ ಉಪಾಧ್ಯಕ್ಷ నీకు చెప్తాను నేను. ఏడ ఆడ రాజకీయం చేయదు కాడు, ఈడిసే రాజకీయం ಎಲ್ಲಿ ಮಾಡ್ತಾ ಅಭಿವೃದ್ಧಿ? ಇದೆ ಗುತ್ತಲ ಅಭಿವೃದ್ಧಿ, ಗುತ್ತಲ ಅಭಿವೃದ್ಧಿ. ಹಾ, ಅವ್ನ ಯಾವ ಪಿ ಡಿ ಒ ಬಂದಿಲ್ಲ ಇವತ್ತು? ಹಾ, ಪಿ ಡಿ ಒ ಬಂದಿಲ್ಲ. ಪಿ ಡಿ ಒ ಬಂದ್ರೆ ನಮ್ ಸನ್ಮಾನ ಮಾಡ್ತಿದ್ದೆ ಅವನು. ಪಿ ಡಿ ಒ ಬಂದಿದ್ರೆ ಅದಲ್ವಾ? ಪಿ ಡಿ ಒ ಬಂದು ಸನ್ಮಾನ ಮಾಡ್ತಿದ್ದೆ, ಅತಿ ಸನ್ಮಾನ ಮಾಡ್ತಿದ್ದೆ. ಇವತ್ತು ನಿನಗೂ ಜೋಗಲ್ ಕಾಸ್ಟ್, ನಿನಗೂ ಅಧಿಕಾರ ಕೊಟ್ಟ ರಮೇಶ್, ನನಗೂ ಅಧಿಕಾರ ಕೊಟ್ಟವ್ರೆ, ಆತ್ಮಗೂ ಅಧಿಕಾರ ಕೊಟ್ಟ, ಎಲ್ರಿಗೂ ಅಧಿಕಾರ ಕೊಟ್ಟವ್ರೆ. ನಾನು ನೀನು ಸತ್ತೋಗ್ತೀಯ, ನಾನು ಸತ್ತೋಗ್ತೀನಿ, ಹೌದಾ? ನಾವು ಕಿಸ್ತಿದ್ದೇನು?
నేను పయ్యాకిన్న ముందర నిన్ను ಏನೇನ್ ಕಿಸ್ತಿದ್ದು? ನಿಮ್ ಪಂಚಾಯತಿ ಚೆನ್ನಾಗಿ ಇಟ್ಕೊಳ್ಳಿ. ಇಸ್ಪೆಟ್ ರಾಜಕೀಯ ಇಸ್ಪೆಟ್ನ ముగిసా ఓట్లే అయినా గెలిచిన అయిపోయినావు. నీకు అధికారం ఇచ్చినారు, నాకు అధికారం ఇచ్చినారు. నన్నేమన్నా చేద్దాం దాంట్లో ఇప్పుడు రాజకీయం చేసుకొని వాడు కాంగ్రెస్ అంట, ఈడు జేడీఎస్ అంట, ఈ బిడ్లు బలిసుకొని ఎంత చేయదంట, మనమంతా చేయదొద్దు. ఇంక్లూడ్ నేను సేరుకొని చెప్తాను నేను. ದಯವಿಟ್ಟು ನಿಮ್ ಪಂಚಾಯತಿಗೆ ಒಳ್ಳೆ ಹೆಸರು ಬರ್ಬೇಕಂತಂದ್ರೆ, ಎಮ್ ಎನ್ ಎಸ್ ಪಂಚಾಯತಿಗೆ ಒಳ್ಳೆ ಹೆಸರು ಬರ್ಬೇಕಂದ್ರೆ ಸರ್ಕಾರಿ ಶಾಲೆಗಳನ್ನ ಉಳಿಸಿ, ಸರ್ಕಾರ ಶಾಲೆಗಳನ್ನ ಉಳಿಸಿ.